ಈಗ ನೋಡ್ರಿ ಎದ್ದೀವಿ, ಎದ್ದೀನಿ ಈಗ. ಟೈಮ್ ಎಷ್ಟಾಗೈತೆ ಅಂತ ನೋಡ್ರಿ. ನೋಡ್ರಿ ಟೈಮ್ ಎಷ್ಟು ಗಂಟೆ ಆಗೈತಿ, ಈಗ ಎದ್ದು ಬಂದೀನಿ. Good morning friends. ಸ್ವಾಮಿ ಏನ ಮಕ್ಕೊಂದ ಇಲ್ಲ, ಯಜಮಾನ್ರಿ ಮಕ್ಕಂದಾರ. ಸಿದ್ಧ ನೋಡ್ರಿ, ಸಿದ್ದನು ಮಕ್ಕಂದನ. ನೋಡ್ರಿ ಅಷ್ಟು ತಣ್ಣಗೈತೆ ನೋಡ್ರಿ ವಾತಾವರಣ. ನಾಯಿ ಮಕ್ಕಂದ ನೋಡ್ರಿ ಇಲ್ಲ ಮನೆ ಮುಂದೆ. ಯಾರು ಅಪ್ಪಿ ತಪ್ಪಿ ಬಂದ್ರ ಅಂತಂದ್ರೆ ಒತ್ತರಕತ್ತಿ ಬಿಡ್ತಾವ್ರಿ, ಕಡ್ದ ಬಿಡ್ತಾವ. ಅಷ್ಟು ತಣ್ಣಗೈತಿ, ಒಳಗೆ ಹೋಗೊಂಬರ್ರಿ. ನಮ್ಮ ಯಜಮಾನ್ರಿ ಎದ್ದು ಇದಕ್ಕೆ ಹಾಕ್ಯಾರ, ಆಲೂಗಡ್ಡೆ ಕುದಿಯಕ್ಕೆ ಹಾಕ್ಯಾರ. ನಿನ್ನ ಸ್ವಲ್ಪ ಸುಸ್ತಾದಾಗ ಆಗ್ಬಿಡ್ತ್ರಿ, ಎಲ್ಲ ಅಲ್ಲಿದೆಲ್ಲ ಬಿಟ್ಟು ಮಕ್ಕೊಂಬಿಟ್ಟಿವಿ ನೋಡ್ರಿ. ಅಷ್ಟು ಪಾತ್ರೆ ಅದಾವ್ರಿ. ಈಗ ನೀರು ಕಾಯಕತ್ತು. ಇಲ್ಲಿ ಹಿಟ್ಟು ನೋಡ್ರಿ, ಹಿಟ್ಟು ಉಬ್ಬಿಟ್ಟೈತಿ. ಹಿಟ್ಟು ಉಬ್ಬಿಟ್ಟೈತ್ರಿ. ಒಟ್ಟು ಒಂದ್ರಾಗ ತಕ್ಕೋಬೇಕು. ಇದು ಇಡ್ಲಿ ಹಿಟ್ಟು. ದೊಡ್ಡ ಪಾತ್ರೆನೇ ಇಲ್ರಿ. ಇಲ್ಲಿ ನೋಡ್ರಿ ಎಡವಟ್ಟಾಗಿರೋದು. ಸದ್ಯ ತೆಗಿತೀನಿ ರೀ ಅಷ್ಟು ಒಂದ್ರಾಗ. ಕೆಳಗೆಲ್ಲ ಸೊರಕತ್ತಿ ಬಿಡೈತ್ರಿ ಅದು. ಎಲ್ಲ ಅಷ್ಟು ಕ್ಲೀನ್ ಮಾಡ್ಕೋಬೇಕು. ಆಲೂಗಡ್ಡೆ ಮಸ್ತ್ ಕುದಿಯಾಕತ್ತೇವ್ರಿ. ನೀರು ಕಾಯಕತ್ತಾವು. ಇದು ನಮ್ಮ ಯಜಮಾನ್ರ ಕೆಲಸ ರೀ. ಬೆಳಗ್ಗೆ ಎದ್ದು ನೀರುಳ್ಳಿ ಬೆಂಕಿ ಮಾಡಿ ಆಲೂಗಡ್ಡೆ ಕುದಿಕಿಡ್ತಾರೆ ಅವರು. ಅಷ್ಟು ಅದನ್ನೆಲ್ಲ ತಕ್ಕಂದು ಒಂದು ಪಾತ್ರೆಗೆ ಇದನ್ನು ಮಾಡ್ತೀನಿ ರೀ. ಪಾತ್ರೆ ತಿಕ್ಕೋದು ಎಲ್ಲ. ಸ್ವಲ್ಪ ಫೋನಿನ ಕೆಲಸ ಐತ್ರಿ ಫ್ರೆಂಡ್ಸ, ವೀಡಿಯೋ ಬಿಡೋದು, ಎಡಿಟಿಂಗ್ ಕೆಲಸ, ಅದನ್ನು ಸ್ವಲ್ಪ ಮಾಡಬೇಕು. ಬಡ ಬಡ ಮಾಡ್ಕೋಬೇಕು ನೋಡ್ರಿ ಎಲ್ಲ. ನಿಮ್ಗೆ ಆಮೇಲೆ ಸಿಗ್ತೀವಿ ರೀ ನಾವು. ಮಕ್ಕಂದಾರ ನೋಡ್ರಿ ಎಲ್ಲರೂ.
ಏ ಪುಟ್ಟು, ಪುಟ್ಟು, ಏ ಪುಟ್ಟು, ಸೀದಾ ಮಕ್ಕ ಪುಟ್ಟ, ಸೀದಾ ಮಕ್ಕ. ಅವ್ರ ಅಕ್ಕನವ್ರ ಜೊತೆಗೆ ಅವ್ರ ತಾಕ ಮಕ್ಕನಾಗಲ್ರಿ, ಅವ್ರು ಸಪ್ರೇಟ್ ಮಕ್ಕಂತಾನೆ ರೀ. ಅಂತ ಅಕ್ಕನ ಮಕ್ಕನಲ್ರಿ ಅವ, ಸಪ್ರೇಟ್ ಮಕ್ಕಂತ ಮಕ್ಕಂತಾನೆ ನೋಡ್ರಿ. ನಿಮ್ಗೆ ಆಮೇಲೆ ಸಿಗ್ತೀವಿ ರೀ ನಾವು.
ನೋಡ್ರಿ, ನಮ್ಮ ಬೆಳಗ್ಗಿನ ಕೆಲಸ ಎಲ್ಲ ಆಯಿತು. ಈಗ ನಮ್ಮ ಮಮ್ಮಿಯರೆಲ್ಲ ಪಾತ್ರೆ ಎಲ್ಲ ತೊಳೆದ್ರು. ಅಂಗಳ ಕಸ ಎಲ್ಲ ಗುಡಿಸಿ ನೀರು ಹೊಡೆದೈತ್ರಿ. ಈ ಥರ ಐತೆ ನೋಡ್ರಿ ಹೊರಗಿನ ವಾತಾವರಣ. ಬೆಳಗ್ಗೆ ಬೆಳಗ್ಗೆ ಈ ಥರ ಐತೆ ನೋಡ್ರಿ ವಾತಾವರಣ. ಇಲ್ಲೆಲ್ಲ ಕಸ ಗುಡಿಸಿ ನೀರು ಹೊಡೆದೈತ್ರಿ. ಬರ್ರಿ, ಒಳಗೆ ಹೋಗೋಣ. ಇಲ್ಲಿ ನಮ್ಮ ಸಿದ್ದು ಕುಂತಾನ. ಹಾಂ, ಇಲ್ಲೇ ನಮ್ಮ ಮಮ್ಮಿಯರು ಹಿಟ್ಟೆಲ್ಲ ಕಲಿಸಿಟ್ಟಾರಿ. ಹ್ಞೂ, ಇದೊಂದ್ರಿ. ಹಾಂ, ಮತ್ತು ಇದೊಂದ್ರಿ. ಚೆಲ್ಲಿತ್ತಲ್ವ ಮೆಟ್ಟು ಉಬ್ಬಿ ಚೆಲ್ಲಿತ್ತಂತ ನೋಡ್ರಿ. ಭಾಳ ಉಬ್ಬಿತ್ತಂತ್ರಿ. ಅಷ್ಟು ತೆಗ್ದಾರಿ, ಫುಲ್ ಉಬ್ಬಿತ್ತಂತ್ರಿ. ಇವೆರಡು ಕಲಿಸಿಟ್ಟಾರಿ, ಮಾಡ್ಬೇಕು ಪಡ್ಡು ದೋಸೆ. ಮನೆಯೆಲ್ಲ ಕ್ಲೀನ್ ಮಾಡಿದಿರಿ ಈಗ. ಅಷ್ಟು ಕ್ಲೀನ್ ಆಗೈತಿ ಎಲ್ಲ ಮನೆ. ಇಲ್ಲಿ ಪುಟಾಣಿ ಹಿಟ್ಟು ಐತ್ರಿ ಎಲ್ಲ. ಬೆಳಗ್ಗಿನ ನಮ್ಮ ರೂಟೀನ್ ಈ ಥರ ಐತಿ ನೋಡ್ರಿ. ಇವತ್ತು ಮನೆಯೆಲ್ಲ ಕ್ಲೀನ್ ಆಯ್ತು. ಇಲ್ಲಿ ಅಷ್ಟು ಕಸ ಎಲ್ಲ ಗುಡಿಸಿತ್ರಿ.
ಈಗ ನೋಡ್ರಿ, ನಮ್ಮಕ್ಕ ಚಟ್ನಿ ಕಟ್ಟಕ್ ಕುಂತಾಳ ನೋಡ್ರಿ. ನಮ್ಮ ಅಪ್ಪಾಜಿಯರಲ್ಲಿ ಪಡ್ ಕಟ್ಟಕ್ ಕುಂತಾರ ನೋಡ್ರಿ.
ಇಲ್ಲಿ ದಾಸಿ.
ತಡಿ. ಇಲ್ಲಿ ದಾಸಿ ರೆಡಿಯಾಗ ಕುಂತಾವು, ಅಲ್ಲಿ ಮಾಡಿಟ್ಟಾರಿ. ಇಲ್ಲಿ ಪಡ್ಡು.
ಇಲ್ಲಿ ಆಲೂಗಡ್ಡೆ ಪಲ್ಯ.
ಈ ಕಡೆ ಆಲೂಗಡ್ಡೆ ಪಲ್ಯ ಐತ್ರಿ. ನಮ್ಮ ಮಮ್ಮಿಯಾರು ದಾಸಿನೂ ಕಟ್ತಾರಿ ಮತ್ತು ಇದೆಲ್ಲ ಪಡ್ಡು ದಾಸಿನೂ ಹಾಕ್ತಾರೆ. ನಮ್ಮ ಅಕ್ಕ ಅಲ್ಲಿ ಇಡ್ಲಿನೂ ತೆಗಿತಾಳ್ರಿ ಮತ್ತು ಚಟ್ನಿ ಕಟ್ತಾಳ್ರಿ. ಅಲ್ಲಿ ನಮ್ಮ ಅಪ್ಪಾಜಿಯಾರು ಪಡ್ಡು ಕಟ್ತಾರ್ರಿ.
ನೀನೇನು ಮಾಡ್ತಿದ್ದೆ?
ನೋಡ್ರಿ.
ಚಹಾ ಕುಡಿಬೇಕು ನೋಡ್ರಿ, ಇನ್ನು ಚಹಾ ಕುಡಿಯೋದು ಆಗವಲ್ದು. ಪಲ್ಯ ನೋಡ್ರಿ. ಮಸ್ತ್ ಆಲೂಗಡ್ಡೆ ಪಲ್ಯ.
ಕಟ್ನ ಈಗ ನೋಡ್ರಿ, ಇಲ್ಲೇ ಇಡ್ಲಿ ಹಾಕಿ ಇಟ್ಟಾಳ್ರಿ ನಮ್ಮ ಅಕ್ಕ. ಅಲ್ಲಿ ಇಡ್ಲಿ ರೆಡಿ ಆಗಿ ಕುಂತಾವ್ರಿ.
ಒಲೆ ಮ್ಯಾಗ.
ಒಲಿ ಮ್ಯಾಗ ನೋಡ್ರಿ.
ಇಡ್ಲಿ ಒಲೆ ಮ್ಯಾಗ ಮಾಡಾಕತ್ತೀವ್ರಿ. ಯಾಕಂತಂದ್ರೆ ಈ ಕಡೆ ಪಡ್ಡು ದಾಸಿ ಮಾಡಾಕತ್ತೀವಲ್ರಿ. ಅದಕ್ಕೆ ಇಲ್ಲಿ ತೋರ್ಸು ಅದಕ್ಕೆ.
ಚಟ್ನಿ ಕಟ್ಟಾಕ ಕುಂತಾರ್ರಿ. ಇಲ್ಲಿ ದಾಸಿ ರೆಡಿ ಆಗ್ಯಾವ ನೋಡ್ರಿ.
ಅದು ತೋರ್ಸು.
ಎಷ್ಟು ಆಯ್ತು 200?
50 ರೂಪಾಯಿ ಆಗಲೇ.
ಈಗ 20.
70 ರೂಪಾಯಿ ಆತು ನೋಡ್ರಿ.
ಈಗ ಚಿಲ್ಲರೆ ಬಂದಿಲ್ಲ, ಕೊಡ್ತೀವಿ ಈಗ. ಅದು ಚಿಲ್ಲರೆ ಮುಚ್ಚ ಹೋಗಿ.
ಬಂದ್ ಆತ, ಸಾಕಾತ?
ನಾನು ಏನೇ ಮಾಡಿಲ್ಲ ಅವ ಸಾಕತ್ತ ಅನ್ನಕ.
ಆಗೈತೇನಿಲ್ಲ ಏನು?
ಅದನ್ನ ಕೇಳಲ್ಲ ಅದನ್ನ.
ಅದು ನಮಗೆ ಕೊಬ್ಬರಿ ಬಾಯಿಗೆ ಇಡಂದಳ, ನಂಗೆ ಗೊತ್ತಾಗ್ಬಿಡುತ್ತ. ಮತ್ತೆ ಬಂದು ಇಲ್ಲ ಇದನ್ನ ಸ್ಕೂಟರ್ ಕಟ್ಟಿ ತಿಂದು ಒಳಗೆ ಹೋಗೋಣ.
ಅಲ್ಲಿ ಕಸ್ಟಮರ್ಸ್ ಬಂದಿದ್ರಲ್ಲ, ಅವಾಗ ಐತೆ ನೀನು ಬಡ್ದಾಳದು ಅವಾಗ ಐತು. ಅಲ್ಲಿ ಪಟ್ಟು ಕಟ್ಕೊಡೋದು ತಿಂದಿ ನೀನು. ಅವಾಗ ಅವಾಗ ಬಡ್ದಾಡಕ್ತಾನ ನನ್ ಕೂಡ. ನಾ ತಿಂದಿದ್ದು ನೋಡಿದ್ದೆ, ನೀನು ನೋಡಿದ್ದೆ ನೀನು?
ನೋಡಿದ್ನೆ.
ಗಪ್ ಇರ್ಬೇಕು ನೋಡಿದ್ರ.
ಮತ್ತೆ ನನ್ನ ಮ್ಯಾಗ ಆಗ್ತಿಲ್ಲ, ತಿಂದ ತಿಂದ.
ಯಾವಾಗ ಹಾಕಿ ನಾನು ಇನ್ಮ್ಯಾಗ?
ನಾನು ಇದು.
ಯಾವಾಗ ಹಾಕಿನಿ?
ಆಗಲೇ ಆಗಲೇ ಅಂದಿದ್ದಿಲ್ಲ, ನಾ ತಿಂದಿಲ್ಲ, ಸಿದ್ದಪ್ಪ ತಿಂದನ ಅಂತಂದು.
ಯಾವಾಗ?
ಆಗಲೇ.
ಈಗ ಈ ಜಗಳ ಎದಕ್ ನಡೀಕತೈತಿ ಹೇಳು ಸ್ವಾಮಿ, ಆ ಹುಡುಗನ್ ಕೂಡ.
ಅಲ್ಲ, ಒಬ್ರು ಕಸ್ಟಮರ್ಸ್ ಬಂದಾರ. ಈಗ ಚಟ್ನಿ ಕರೆಗೈತಿ, ಒಳ್ಳೆ ಅಪ್ಪಾಜಿ ಕೊಬ್ಬರಿ ತಂದ್ಕೊಟ್ಟಾನ. ಚಟ್ನಿ ಕೊಬ್ಬರಿ ತೆಗಿಯಕತ್ತೀನಿ, ಕಾಯಿ ಹೊಡ್ಕೊಂಬಂದು ಅಲ್ಲೇ ಬಂದಾರ. ಈ 30 ರೂಪಾಯಿ ಪಡ್ಡನ್ ಕಟ್ಟಿ ಕೊಡ್ಬೇಕಿಲ್ಲ, ನೀ ಕಟ್ಟಿ ಕೊಡಕತ್ತಿದಿ. ಅವನ ಪಡ್ಡು ಹಿಡ್ಕೊಂಡು ನಿಂತಾನ, ನಾನು ಕೂಡ ಜಗಳಕ್ಕೆ ಬಿದ್ದಾನ, ಕೊಬ್ಬರಿ ತಿಂದಿದ್ ನೀನ್ ಅಂತಂದು. ಅವ್ರು ಏನ್ ಅನ್ಕೋಬೇಡ ಅಲ್ಲಿ. ಈ ಕೊಬ್ಬರಿ ತಿಂದಿದ್ ವಿಷಯ ನೀ ಫಸ್ಟ್ ಅವ್ರನ್ನ ಕಳಿಸ್ಬೇಕಿಲ್ಲ. ಅವ್ರು ಎಷ್ಟೊಂದು ನಿಂದಿರ್ತಾರ ಅವ್ರು. ಫಸ್ಟ್ ಇದು ಕೊಬ್ಬರಿ ತಿನ್ನೋದನ ಅದ ಮುಖ್ಯ. ಫಸ್ಟ್ ಇದ ಮುಖ್ಯನ? ಇತನ ಜಗಳನ ಮುಖ್ಯ ಫಸ್ಟ್. ಈಗ ಹಿಂಗ್ ಹಿಡ್ಕೊಂಡ್ ನಾನು ಪಡ್ಡು ಕಟ್ಟಾಕ ನನ್ ಕೂಡ ಜಗಳಕ್ಕೆ ಬಿದ್ದಾರ ಅವ್ರು. ಎಷ್ಟೊತ್ತ ನಿಂದಿರ್ತಾರ?
ಮನೆಗೆ ಹೋದ್ರಿಲ್ಲ ಅವ್ರು, ತಂದು ತಂದು ಕೊಡು ಅಂತಂದು.
ನೀ ಜಗಳ ಆಡಕ ಹೋದ್ರ ಅವ್ರು, ನೀವು ಬಡದಾಡಿ ಹಿಂದಗಡಿ ಬರ್ರಿ, ನನ್ ತಂದ್ ಕೊಡ್ರಿ ಅಂತ ಹೋದ್ರ ಅಕ್ಕ.
ಅಂದಿಲ್ಲ ಆಕಿ ಹಂಗ, ಆಕಿ ಅಕ್ಕ ಹಂಗ ಹಚ್ಚಾರ, ನಿನ್ನಂಗ ಹಚ್ಚಾರ.
ನಿಮಗೆ ನಾಚಿಗೆ ಮಾನ ಮರ್ಯಾದೆ ಐತಿ ನಿಮಗೆ?
ನಾವೇನೇ ಮಾಡಿಲ್ಲವ, ನಾಚಿಕೆ ಮಾನ ಮರ್ಯಾದೆ ಐತೆ ಅನ್ನಕ. ಫಸ್ಟ್ ಕೊಬ್ಬರಿ ತಿಂದಿದ್ದು ಮುಖ್ಯ ಅದು, ಅವ್ರಿಗೆ ಫಸ್ಟ್ ಕೊಡೋದು ಮುಖ್ಯ.
ನೀ ತಿಂದೆ ಅಂತ ತಿಂದಿರಿ.
ತಿಂದಿಲ್ಲ ನಾನು.
ನಾನ ನೋಡಿದ್ದು.
ನೋಡಿದ್ದು ಗಪ್ ಇರ್ಬೇಕು ನೀನು.
ಸಿದ್ದಪ್ಪ, ನಾನು ನೋಡಿ, ಈ ಕಡೆ ನೋಡು. ಆಕಿ ತಿಂದಿದ್ದು ಸಿದ್ದಪ್ಪ, ಆಕಿ ತಿಂದಿದ್ದು ನೀನು ನೋಡಿಯೇ ಇಲ್ಲ ಅಷ್ಟೇ ಹೇಳ.
ನೋಡೀನಿ ಹಿಂಗ್ ಬಂದು.
ನಾ ತಿಂದಿಲ್ಲ.
ಹಿಂಗ್ ಬಂದು.
ಮಡ್ಕೊಂತ ಹೋಗಿದ್ದು ನಾನು ನೋಡಿ.
ಕೊಬ್ಬರಿ ತಿಂದಿಲ್ಲ ನೀನು ಅಂತ ನೋಡಿ ಅನ್ನ ತಿಂದಿದ್ ನೀನು ನೋಡಿದ್ರೆ ಬೆಸ್ತ. ಅಲ್ಲಿನ 10 ರೂಪಾಯಿ ಪಡ್ಬೇಕಿನ್ನ 20 ರೂಪಾಯಿ ಅಷ್ಟ ಅದಾವ. ಹಾಕಾಕತ್ತಿದ್ದಿ ನಾನು ಕೂಡ ಜಗಳಕ್ಕೆ ಬಿದ್ದಾನ. ನಾ ಗಪ್ಪನೆ ಬಡ ಬಡ ಕೊಬ್ಬರಿ ಅಷ್ಟು ತಂದ್ರೆ ಅವ್ರಿಗೆ ಬಡ ಬಡ ಚಟ್ನಿ ಕಟ್ಬೇಕಂತ ಓಡೋಗಿನಿ.
ನೀವು ಚಂದಾಗಿ ಅಲ್ಲ, ನೀವು ಚಂದಾಗಿ ಮೂವರು ನಿಮ್ಮ ಇದು ಸುಪ್ರಿಯಾ, ಸೌಮ್ಯ, ಸಿದ್ದು ಮೂವರು ಸಪೋರ್ಟ್ ಮಾಡಿದ್ರೆ ನಾನು ಮಾಡ್ತೀನಿ ಬಿಸ್ನೆಸ್. ಇಲ್ಲಿಕಂದ್ರೆ ನಾ ಮಾಡಕ್ಕೆ ಹೋಗಲ್ಲ.
ಮಾಡ್ಬೇಡ ಅಂತ ಹೇಳಿಲ್ಲವ ನಾವು.
ನೀವು ಹಿಂಗ ಬಡ್ದಾಡ್ರಿ.
ಅದ್ ಮತ್ತೆ ಜಗಳ ತಗೋಬೇಡ ಅಂತ ಹೇಳು.
ಈಗ ಅಲ್ಲೆಲ್ಲ ಅಲ್ಲಿ ಅರ್ಧಕ್ಕೆ ನಿಂದಿರ್ಸಿ ಬಂದೀನಿ. ಈಗ ಅಲ್ಲಿ ಪಡ್ಡಿಲ್ಲ, ಮೇನ್ ಚಟ್ನಿ ಇಲ್ಲ ಎಲ್ಲ. ನೋಡ್ರಿ ಫ್ರೆಂಡ್ಸ್, ಇವ್ರು ಹಿಂಗೆ ಬಡ್ದಾಡೋದಕ್ಕೆ ಅದನ್ನ ಅರ್ಧಕ್ಕೆ ನಿಂದಿರ್ಸಿ.
ತಡಿ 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 ಹೇಳ್ತನ. ಆಗಲೇ ಇದು ಇದು 50 ರೂಪಾಯಿ ಕೊಟ್ಟಾರ. 20 ರೂಪಾಯಿ ಪಡ್ಕೊಂಡ್ರೆ 30 ರೂಪಾಯಿ ಕೊಡೋದಿಲ್ಲ ತೀರ್ತಾಳ.
ಅಲ್ಲ, ರೊಕ್ಕದ ಯಾರಿಗೆ ವಯಸ್ಸಾರ ಮಮ್ಮಿ ಅಪ್ಪಾಜಿ? ರೊಕ್ಕದ ಯಾರಿಗೆ ವಯಸ್ಸಾರ?
ನನಗ.
ನೀನ ಕೊಡ, ಆತ ಕೊಡ್ತಾನ ನೋಡು, ಆತ ಕೊಡ್ತಾನ ನೋಡು.
ನಿನ್ ಮ್ಯಾಕ್ಲಿದ್ರೆ ಅತ್ತ ಕೊಡ್ತಾನ ನೋಡು.
ನನ್ಗೆ ಗೊತ್ತಿಲ್ಲ, ನನ್ನ ರೊಕ್ಕದ ಪಕ್ಕದ ಏನೇ ಹಾಕೋ.
ಮತ್ತೆ ಅಲ್ಲಿ 1000 ರೂಪಾಯಿ ಕಟ್ಟಾಕ್ತಿದ್ದಿಲ್ಲ.
ಕಟ್ಟಿ ಕೊಡ್ತ ಅಂದ್ರೆ ನಾನು ಇಷ್ಟ ಅದು ಬಂದಿರ್ತಾರಂತ ಒಂದು 5 ನಿಮಿಷ ನಿಂದ್ರಲ್ಲ ಅವ್ರು. ಕಟ್ಟಿ ಕೊಡ್ತೀನಿ, ಕೊಟ್ಟು ಕೊಡ್ತ ನಾನು.
ನಿಂದ್ರಲ್ಲ, ನಿಂದ್ರಲ್ಲ.
ನಿಂದ್ರಲಿಕ್ಕಂದ್ರೆ ಬೆಸ್ತ. ನಿನಗೆ ಅಡ್ಗೆ ಮನ್ಯಾಕ ಫಸ್ಟ್ ಆಫ್ ಆಲ್ ನಿನ್ಗೆ ಅಡ್ಗೆ ಮನ್ಯಾಕ ಬರ್ಬೇಡಣ ಅಂದಾರ.
ಸುಮ್ಮನೆ.
ಅಲ್ಲಿ ಹೊರಗೆ ಯಾರ್ಯಾರು ಕಸ್ಟಮರ್ಸ್ ಬಂದಾರ ಅವ್ರಿಗೆ ಏನೇನ್ ಬೇಕು ಏನೇನಿಲ್ಲ ತಗೊಂಡೆ ಕೊಡೋದು ಅಷ್ಟ ನಿಂದು. ಅಡ್ಗೆ ಮನ್ಯಾಗ ಹೆಣ್ಮಕ್ಳು ಕುಂತ ಕುಂದ್ರದಲ್ಲ.
ಏನು?
ಎಲ್ಲ ರೊಕ್ಕದ್ದು ಮಾತ್ರೆ ಪೌಡ್ರ್ ಕೊಡೋದು. ಏನ ಬರಲ್ರಿ ಆತ ಫ್ರೆಂಡ್ಸ್, ಏನ ಬರಲ್ಲ. ಅದಕ್ಕೆ ಆತನ ಹೊರಗೆ ಎಷ್ಟೆಷ್ಟು ಬೇಕು ಎಷ್ಟೆಷ್ಟಿಲ್ಲ ತಗೋಬೇಕು ಕೊಡೋದು ಅಷ್ಟ ಮಾಡ್ಯಾರಿ. ಆತ ಏನು ಬರಲ್ಲ ಅಂತಾನ ಆತ ಮನೆ ಊಟ ಹೊರಗೆ ಹಾಕೀನಿ. ಬರೀ ಹೊರಗಲ್ದಾನ್ರಿ, ಆತನ ಕೆಲಸ ಒಳಗೆ ಬರಂಗಿಲ್ರಿ. ಆದ್ರೂ ನಮ್ಮ ಮಮ್ಮಿ ಇದ್ರ ಪಟ್ಟು ಮುಟ್ಟ ಪಟ್ಟು ಅಂತ ಅಂದು ಇದು ಮಾಡ್ತಾರ್ರಿ. ಅದಕ್ಕೆ ಬರ್ತಾನ್ರಿ ಒಳಗೆ. ಅದು ಒಂದೊಂದು ಏನೋ ಕಟ್ಟಕ್ಕೆ ಬರಲ್ಲ, ಒಳ್ಳೆ ಲೆಕ್ಕ ಕೊಡಕ್ಕೆ ಬರಲ್ಲ ಅಂತಂದು.
ನೀವು ನಡಬರ್ಕ ಚಕ್ರ ಹಾಕಿ ಕುಂದಿರ್ತೀರಲ್ಲ, ಅಲ್ಲಿ ಕಿಸಿತಿರ್ತೀರಲ್ಲ ಒಳಗೆ ಕೂತ್ಕೊಂಡು.
ನಮ್ಮ ಇಷ್ಟ, ನಿಂಗತ್ರ ನಾವು ಒಳಗೆ ಹೋಗಲ್ಲ, ಹಾಕೊಂಡು ಹೋಗ್ತೀವಿ ನಾವು.
ಅದು ಹೊರ ಕುಂತ್ಕೊಂಡು ಪೇಪರ್ ಹರಿಯೋದು, ಯಾರ್ಯಾರು ಬಂದಿರ್ತಾರ ಅವರು ರೊಕ್ಕ ತಿಂದು ಅವ್ರಿಗೆ ಕೊಡೋದು ಅಂತ ಕೆಲಸ ರೀ ಆತಂದ.
ಒಳ್ಳೆ ತಗೊಂಡಾಯ್ತು, ಒಳ್ಳೆ ಕೊಡೋದು ಈ ತರ.
ಅಲ್ಲಿ ಮನೆ ಬಿಟ್ಟು ಹೊರ್ಗಕ್ಯಾನ, ಮನೆ ಬಿಟ್ಟು ಹೊರ್ಗಕ್ಯಾನ ನಿಮ್ಮ ಅಪ್ಪ ಆತನ ಇತ್ತನ.
ಮನೆ ಬಿಟ್ಟು ಹೊರ್ಗಾಕೇರಿ ನಮ್ಮ ಅಪ್ಪಾಜಿ ಆತನ ಇದನ್ನ.
ಏನು ಬರಲ್ಲ ಅಂತ ಮನೆ ಊಟ ಹೊರಗೆ ನೋಡಿ.
ನಮ್ಮ ಮಮ್ಮಿ ಯಾರಿದ್ರ ಏ ಬಾ ಪುಟ್ಟು ಬಾ ಪುಟ್ಟು ಅಂತ ಒಳಗ ಅಡ್ಗೆ ಮನೆ ಕರ್ಸ್ಕೊಂಡ್ ಕುಂದಿರ್ತಾರ್ರಿ. ಅದಕ್ಕಾರಿ ಅದಷ್ಟು ಮಾಡೋದು.
ಮತ್ತೊಂದು ಏನಾರ ಹೇಳ್ರಿ, ಹೆಣ್ಮಕ್ಳು ಗಟ್ಟಾಗ ಒಲೆ ಮುಂದೆ ಕುಂತ್ಕೊಂಡು ಹೋಗ್ತಾನ್ರಿ. ಏನಿಲ್ಲ ಅಲ್ರಿ, ಇದು ಬರೇ ಅಳದ ಅಳದ. ನಾ ಕೊಬ್ಬರಿ ತಿಂದಿದ್ದು ನೋಡಿದ್ನೇನ್ರಿ ಅದಕ್ಕ ಹಾಕ್ತಾನ್ರಿ.
ನೋಡಿದ್ನ್ಯಾ?
ನಾ ನೋಡಿ, ನಾ ತಿಂದೇ ಇಲ್ಲ.
ನಾ ನೋಡಿದ್ನ್ಯಾ?
ನೋಡಿದ್ರಿ.
ಸಾಕು, ಕೈ ಬಿಡ್ರಿ ಈಗ. ಸಿದ್ದು ಕುರ್ಚ ಕೈ ಬಿಡು.
ನೋಡಿದ್ನ್ಯಾ?
ಬೇಸಾತವು.
ಸಿದ್ದು ಸಿದ್ದು ವಾದ ಆಡ್ಬಿಡು ಸುಮ್ಮನೆ ನೀನು ಜೊತೆಗೆ.
ಇನ್ನೊಂದ್ಸಲ ಏನಾರ ಹಂಗೈತಾರ.
ಆಗ ಆಗಲೇ ನೀ ತಲೆ ತಿನ್ನಕತ್ತಿದ್ದಲ್ಲ, 20 ರೂಪಾಯಿ ಪಾಟ್.
ತಲಿ ಯಾರಿಗೆ ತಿನ್ನಕ್ ಬರಲ್ಲ.
ತಲಿ ಆಗಿ ತಿನ್ನಕ ಬರಲ್ಲ.
ತಲಿ ಯಾರಿಗೆ ತಿನ್ನಕ್ ಬರಲ್ಲ.
ಆಗಲೇ ಇದು ಮಾಡಕತ್ತಿದ್ದಲ್ಲ.
ಏನ್ ಮಾಡೋದು?
ನೋಡು, ಅಳಕತ್ತಾನ್ರಿ ಬಾಳೆ.
ಅಲ್ಲ ಅಲ್ಲ, ಹುಡುಗ ಏನಾರ ಕೊಬ್ಬರಿ ಇಂಥ ಸಾಲಿನ ಬಿದ್ರೆ ಅಂಗಡಿಗೆ ಹೋಗಿ ತಂದು ಕೊಡ್ತಾ ಮಾಡುತ್ತಾ ಎಲ್ಲ.
ಅಯ್ಯ, ನಾವು ತಂದು ಕೊಡ್ತೀವಿ.
ಅಲ್ಲ ಅಲ್ಲ,
ನಮ್ಗೆ ರೊಕ್ಕ ಕೊಡು, ನಾವು ತಂದು ಕೊಡ್ತೀವಿ.
ನಾವು ತಂದು ಕೊಡ್ತೀವಿ.
ಹುಡುಗ ಎಲ್ಲ
ಈಗ ಇಲ್ಲ, ಅಂಗಡಿ ಒಳಗೆ ತೊಳತಾಳ ಮತ್ತೆ ಅಲ್ಲಿ.
ಹೇಳ್ತಿಲ್ಲ ಹಂಗ ಇಲ್ಲ. ಅಳಕತ್ ನೋಡ್ರಿ. ಒಂದ್ ಏನಾರ ಸಾಕ್ರಿ, ಬರೀ ಅಳದ ಅಳದ ಅಳಾಕತ್ ನೋಡ್ರಿ ಬಾಳೆ.
ಎಲ್ಲಿ ಬಿಡ್ತಾ? ಬಾ ಬಾ ಇಲ್ಲಿ ಬಾ ಬಾ ಇಲ್ಲಿ ಬಾ ಬಾ.
ನೋಡ್ರಿ, ಹಿಂಗ ಮಾಡ್ತಾರ್ರಿ ಬರೇ.
ತಾಯಿ ಮಗ ಇಬ್ರು ರೀ. ತಂದು ತಾಯಿ ಮಗ ಇಬ್ರು ಜಂಟಿ ಆಗ್ಬಿಡ್ತಾರೆ.
ನಾವೇನಾರು
ಇದು ಬರೀ ಓದ್ತಾ ಇದ್ರೆ ನಮ್ಮ ಮಮ್ಮಿ ಬರೀ ಇದು ಬಿಸ್ನೆಸ್ ಬರೀ ಇದನ್ನ ರಮ್ಸದ್ರಾಗ ಟೈಮ್ ಪಾಸ್ ಆಗ್ಬಿಡ್ತಾರೆ.
ಜೀವ ಮಾಡ್ತಾರಿ. ನಾವ್ ಒಂದ್ ಮಾತು ಏನಾರು ಹೇಳಿದ್ವಿ ಅತ್ತ ಸ್ವಲ್ಪ ಮನೆ ಸಪ್ಪ ಮಾಡ್ಕೊಂಡಿಲ್ರಿ, ನಮ್ ಕಟ್ಗಿರ್ತಾನೆ ನಿಂತ್ ಬಿಡ್ತಾರಿ ನಾವ್ ಒಮ್ಮೆಯಾರ ಬಿಡ್ಯಾಕ. ಇದ್ ಏನ್ ಮಾಡಿದ್ರೆ ನಾವ್ ಸಹಿಸ್ಕೋಬೇಕ್ರಿ. ನಾವ್ ಒಂದೇ ರೊಟ್ಟಿ ಏನಾರು ಮಾಡಿ ನಾವ್ ಒಮ್ಮೆಯಾರ ಬಿಡಂಗಿಲ್ರಿ ನಮ್ಮನ್ನ.
ನಮ್ಮ ಮಮ್ಮಿ ಇಲ್ರ ಇಲ್ಲಾರ ಅಕ್ಕ ಮಾಡಕ್ ಬಿಡೋದು ಅಷ್ಟೇ ರೀ. ಎಲ್ಲ ಹೆಂಗಸ್ರಿಗೆ ತರ ಎಲ್ಲ ಆಗ್ತದೆ ನೋಡ್ರಿ.
ಸುಮ್ಮನೆ ಇರ್ಲೆ.
ಓಕೆ.
ಈಗ ಸಿದ್ದನ್ ರಮಿಸ್ತೀನಿ ರೀ, ನಿಮ್ಗೆ ಆಮೇಲೆ ಸಿಗ್ತೀವಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಊಟ ಆತ್ ನೋಡ್ರಿ. ಈಗ ಮಕ್ಕಂದ ನೋಡ್ರಿ ರಾಜ್ಕುಮಾರ. ಅಲ್ಲಪ್ಪಾಜಿ, ಅದು ಒಬ್ಬ ಅಕ್ಕ ಬಂದಾಳ, ಇದು ಕಸ್ಟಮರ್ ಪಡ್ ತಗೊಂಡ್ ಹೋಗಾಕ. ತಾನು ಪಡ್ ಕಟ್ಟ ಮಮ್ಮಿ ಅಕ್ಕ ಕೂತಾಳ. 10 ರೂಪಾಯ್ದ ಅಷ್ಟ ಇದ್ರು ಇನ್ನು 20 ರೂಪಾಯ್ದ ಬೇಕಲ್ಲ ಅಕ್ಕ. ಅದಕ್ಕೆ ಮಮ್ಮಿ ಅಕ್ಕ ಕೂತಾಳ, ಮಮ್ಮಿ ಕಟ್ತಾಳೆ, ತಾನು ಇರತ್ತ ಮಾಡ್ಕೊಂತ ಕಟ್ಟಾಕತ್ತಾನ. ಹೋಲ್ ಬಿಡು ಕಟ್ಟಾಕತ್ತಾನಲ್ಲ ಅಂತ ನಾ ಕೊಬ್ಬರಿ ಅಷ್ಟು ತೆಗೆದು ಸ್ಕೂಲ್ ಕೊಬ್ಬರಿ ಒಳ ಅಲ್ಲಿ ಇಡಕ್ ಹೋಗಿನಿ. ಕೊಬ್ಬರಿ ತಿಂದಿಲ್ಲ ಅಂತ ನನ್ ಕೂಡ ಜಳಕ್ ಬಿದ್ದ. ನಾ ನೋಡಿದ್ರೆ ತಿಂದಿಲ್ಲ ಬಿಟ್ಟಿಲ್ಲ.
ಹೌದಾ, ಒಂದು ಸಲ ವೀಕ್ ಆಗ್ಬಿಡತ್ತೆ ಅವನು ಬರೇ ಸುಮ್
ಅಕ್ಕ ಅಲ್ಲಿ ನಿಂತಾಳ, ಅಲ್ಲದಾಳ ಗೊತ್ತಿದ್ರು ನನ್ ಕೂಡ ಜಗಳ ತಕೊಂಡಾನ. ಫಸ್ಟ್ ಅಕ್ಕಾಗ ಎಲ್ಲ ಕೊಟ್ಟು ಕಳಿಸ್ಬೇಕಿಲ್ಲ ನಾವು.
ಅವ್ನು ಹೊರಗೆ ನಿಂದ್ರಿಸಿ ಜಗಳ
ಹಾ, ತಳಕ್ ಬಿದ್ದ ನನ್ ಕೂಡ. ನಾನು ತಿಂದಿಲ್ಲ ಬಿಟ್ಟಿಲ್ಲ.
ಇಲ್ಲ, ಅವನು ಭಾಳ ಆಗ್ಬಿಡತ್ತೆ ಈಗ. ಈಗ ಒಂದು ಕೆಲಸ ಮಾಡೋಣ. ಅವ್ರ ಅವನ್ನ ಅವನ್ನ ಇಬ್ಬರನ್ನ ಹೊರಗೆ ಹಾಕ್ಬಿಡೋಣ.
ಸೂಪರ್ ಐಡಿಯಾ.
ಅಂದ್ರೆ ಬರೋಬ್ಬರಿ ಆಗದ.
ಗೊತ್ತಾಗತ್ತ ಅಂದ್ರ ಜಗಳ ತಕೊಂಡ ನನ್ ಕೂಡ.
ಜಗಳ ತೆಗೆಯೋದು ಬಿಡೋದು ಗೊತ್ತಾಗುತ್ತೆ. ಮೊದಲು ನಾಳೆ ಮುಂಜಾನೆ ಆ ಕೆಲಸ ಮಾಡೋಣ. ನಾಳೆ ಮುಂಜಾನೆ ಮೊದಲು ಆ ಕೆಲಸ ಮಾಡ್ಬಿಡೋಣ. ಯಾಕಂದ್ರ ತಾಯಿಗೆ ಮಗ್ಗ ಹೊಟ್ಟೆ ತುಂಬ ಕೂಳ ಹಾಕ್ತಿರಲಿಲ್ಲ.
ಅದ.
ಅದು ಉಣ್ಣಕ್ ಆಗೋಲ್ಲ ಅವ್ರ ಕೈಲಿ.
ಅದೇ.
ಹೊರಗೆ ಹಾಕಿದ್ರೆ ಗೊತ್ತಾಗುತ್ತೆ ಅದು ಏನು ಅನ್ನೋದು.
ಮಕ್ಕಳ ನೋಡಿ ಏನು ಮಾಡ.
ಈಗ ನೋಡಿ, ಸ್ವಲ್ಪ ಮಾತಾಡ್ತಾನೆ ಏನ್ರ ಅವ?
ಹಾ, ಮತ್ತೆ ತಪ್ಪಾಯ್ತಲ್ಲ ಮಾತಾಡೋದು ಈಗ.
ಗಪ್ಪನ ಹೆಂಗ್ ಬಿಟ್ಕೊಂಡ ಮಗ.
ನಮ್ಮ ಅಪ್ಪಾಜಿ ಬರತನ ಅತ್ತಂದ ಇರ್ತಾನೆ ಇರ್ತೀವಿ. ಅಪ್ಪಾಜಿ ಬಂದ್ಮೇಲೆ ನಮ್ಮ ಮಮ್ಮಿದು ನಾವು. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಮತ್ತೆ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡ್ರಿ. ಬಾಯ್ Good night.
ಬಾಯ್ ಎಲ್ಲರಿಗೂ.
ಬಿಡಿ.
Sweet dreams.
ಬಡಿ ಅತ್ತಿಗೆ ಈಗ ನಾವು.
ಹಾ, ಸ್ವೀಟ್ ಡ್ರೀಮ್ಸ್.